ಅದಕ್ಕ ಮಲ್ಲಪ್ಪಣ್ಣ, ನಮ್ಮ ಮಾವನ ಸಂಗಾಟ ಜ್ಞಾನದ ನ್ಯಾಯ ಅದ.
ಎದಕ್ಕ ಏನೈತ್ರಿಪ್ಪ? ಹಾ ಹಾ ಏನ್ ಕೇಳ್ಯಾರ?
ಅವ್ರು ಕೇಳ್ಯಾರ. ಅವರು ಅವರಾತ್ರಿ, ಶಿವರಾತ್ರಿ, ನವರಾತ್ರಿ ಮೂರು ರಾತ್ರಿಗಳೇ ಆಗ್ಯಾವ.
ಆಗ್ಯಾವ.
ಇನ್ನ ಎರಡು ರಾತ್ರಿ ಯಾವ ಕೂಡ್ಸಿ ಪರಮಾತ್ಮ ಹೊರಗೆ ಬಂದನಂತ ಮಾತನ್ನು ಕೇಳ್ಯಾರ ಅವ್ರು.
ಹೌದೌದು, ಕೇಳ್ಯಾರ.
ಹೌದಾ? ಇದು ಬಂದ್ರೆ ಹೇಳು, ಬರದಿಲ್ಲ ಅಂದ್ರೆ ಯೂಟ್ಯೂಬ್ ಮೇಲೆ ಬರಂಗಿಲ್ಲ ಅಂತ ಹೇಳು.
ಹೌದಾ?
ಅಲ್ಲಿ ನಾವೇರೆ ಯೂಟ್ಯೂಬ್ ಮೇಲೆ ಹೇಳ್ತೇವೆ ಅಂದಾರ ಅವರು.
ಅಂದಾರ ಅಂದಾರಿಪ್ಪ.
ಸರ ನಿಮ್ಮ ಕುದುರೆ ಬಾಳ ಹಂಡದ ಕರೆ, ಮರಿ ಹಂಚಿಕರೆ ಹುಟ್ಟೈತಿ, ಯಾವಾಗೂ ಲಕ್ಷ್ಯದಾಗಿರ್ಲಿ.
ಸರ, ಆಹಾ, ಹೌದೌದೌದೌದು.
ಯಾವ ಇನ್ ಎರಡು ರಾತ್ರಿ ಅಂತ ಕೇಳಿದ್ರ, ಒಂದು ಸಂಕ್ರಾಂತಿ, ಇನ್ನೊಂದು ಗಂಧರಾತ್ರಿ.
ಯಾವ್ರಿಪ್ಪ? ಹೌದಾ?
ಗದ್ರ ಮುತ್ಯ ಗಂಧರಾತ್ರಿ ಆಗ್ತೈತಿಲ್ರಿ.
ಮುತ್ಯ ಆಕತ್ರಿಪ್ಪ, ಆಕತಿ.
ಒಂದು ಗಂಧರಾತ್ರಿ, ಇನ್ನೊಂದು ಸಂಕ್ರಾಂತಿ, ಎರಡದು.
ಹಾ ಹಾ ಹೌದ್.
ಒಂದು ಅವರಾತ್ರಿ, ಒಂದು ಶಿವರಾತ್ರಿ, ನಾಲ್ಕದು.
ಹಾ ಹಾ ನಾಲ್ಕದು.
ಒಂದು ನವರಾತ್ರಿ ಅಂತ ಹೇಳಿ ಮಾನವಮಿ ಮಾಡ್ತಾರ, ಒಂಬತ್ತು ರಾತ್ರಿದ.
ಹೌದೌದೌದೌದು.
ಟೋಟಲ್ ಐದು ರಾತ್ರಿ ಒಂದೇ ವರ್ಷದೊಳಗೆ ಬರ್ತಾವ ಮಲ್ಲಪ್ಪಣ್ಣ.
ಹಾ ಹಾ
ಅದಕ್ಕ ಏನಂದಾರ ಅಂತ ಕೇಳಿದ್ರೆ ಪಂಚರಾತ್ರಿಗಳ ಅಂತೇಳಿ ಕರೆದಾರ. ಅವಕ್ಕೆ ಹೆಸರು ಸಹಿತ ನಾಳೆ ಶಿವರಾತ್ರಿ ಶಿವಯೋಗಿ, ಮಕರ ಸಂಕ್ರಮಣ ಸಂಕ್ರಮಣ ರಾತ್ರಿ, ಅದಕ್ಕೆ ಸಂಕ್ರಾಂತಿನೇ ಅಂತೇಳಿ ಕರೆದಾರ.
ಹೌದ್ ಹೌದು. ಕರ್ದಾರ ಕರ್ದಾರ.
ನೋಡ್ರಿ ಎಷ್ಟು ಹಿರಿಯರ ತತ್ವ ಬಲ್ಲವರದಾರ, ಎಷ್ಟು ಜ್ಞಾನ ಬಲ್ಲವರದಾರ.
ಹೌದು.
ಮೊಹರಮ್ಮದಾಗ ಲಾಲಸಾಬಗ ಕುಣಿಸಿದ್ರಂದ್ರ, ದೇವರಿಗೆ ಕುಣಿಸಿದ್ರಂದ್ರ ಒಂದು ದಿವಸ ಗಂಧ ಇರ್ತೈತಿ ಲಾಲ್ಸಾಬಗ.
ಹಾ ಹಾ ಗಾಂಧಿ ಇರೋದ್ರಿಪ್ಪ.
ಆ ಮುತ್ಯ ಸಾಸ್ವಿ ಕಾಳಕ್ಕಿಂತಲೂ ಸಣ್ಣದೈತಿ ಆಲದ ಬೀಜ.
ಎಷ್ಟ್ರಿಪ್ಪ? ಹೌದಾ?
ಕರೆ ಆಲದ ಮರಕ್ಕೆ ಆಧಾರ ಎಟ್ಟೈತಿ?
ಹಾ ಹಾ
ಎಟ್ಟ ಗಿಡ ಐತಟ್ಟೆಲ್ಲ ಆಲದ ಮರಕ್ಕೆ ಆಧಾರ ಐತಿ. ಅದರ ಬೀಜ ನೋಡು, ಸಾಸ್ವಿ ಕಾಲಕ್ಕಿಂತಲೂ ಸಣ್ಣದೈತಿ.
ಹೌದೌದೌದೌದೌದು. ಹೌದ್
ನಾವ್ ಇಷ್ಟೇ ತಿಳ್ಕೋಬೇಕು. ನಾವು ಬಹಳ ಸಾಸ್ವಿ ಕಾಲದಟ್ಟ ಸಣ್ಣವರದೇವ್ ಕರೆ, ಪರಮಾತ್ಮ ಎಷ್ಟು ದನಟ್ಟ ನಮಗ ಆಧಾರ ಅದ.
ಹೌದು. ಹಾ ಹಾ ಅದ ಅದ.
ಅವನ ಆಧಾರದ ಮೇಲೆ ಇದ್ದೇವಪ್ಪ ಅಂತಂದ್ರೆ ಒಂದು ತತ್ವ, ಒಂದು ಪ್ರಮಾಣ, ಒಂದು ಸತ್ಯ, ಒಂದು ನ್ಯಾಯವಾಗಿ ಬಾಳಿ ಬದುಕಿ ಹೋಗೋದದ, ತೊಂದರೆ ಮಾಡಬಾರ್ದು.
ಹೌದೌದು.
ಅದಕ್ಕೀಗ ಹತ್ಯದ ನಮಗ ಅವರಿಗೆ ಹತ್ಯದ ನ್ಯಾಯ ಕೂತು ತೂಕ ಮಾಡ್ರಿ.
ಹೌದ್.
ಎರಡು ಮಂದಿಗೆ ತಾಯಿ ತಂದೆ ಆಗಿರಿ ನೀವು.
ಹಾ ಹಾ
ಅವ್ರು ಏನ್ ಕೇಳ್ಯಾರ, ಒಂದು ಐದು ಪಂಚರಾತ್ರಿದ ಕೇಳ್ಯಾರ ಅವ್ರು.
ಹೌದ್
ಹೇಳಿದ್ರ ಹೌದು, ಭಂಡಾರ ಕೊಟ್ಟ ಕರೆಸಿದಕ್ಕೆ ಸ್ವಾರ್ಥಕ.
ಹೌದ್
ಹೇಳ್ದಿದ್ರ ಮಗಲಾಗಿನ ಮ್ಯಾಲೆ ಸಲ್ಲತ್ತೆ ಅವರೇ ಹೊಳ್ಳಿ ಹೇಳ್ತಿದ್ರು. ಈ ಪಂಚರಾತ್ರಿ ಒಳಗೆ ಯಾವ್ಯಾವ ಅಂತೇಳಿ ನಾವು ಈಗಾಗಲೇ ಹೇಳಿವು ನೋಡ್ರಿ.
ಹೌದೌದೌದು. ಹೇಳಿವ್ರಿಪ್ಪ.
ನಾವು ಶಾನ್ಯಾರತ್ತ ಕರೆದಿರಿ ಅಂದ್ರೆ ನೀವು ನಮಗಿಂತ ಹೆಚ್ಚು ಶಾನ್ಯಾರ ಅದಿರಿ ಅಂತೇಳಿ ನಮಗ ಕರೆದಿರಿ.
ಹೌದ್.
ಇದು ಹೆಂಗ ಮನರಂಜನೆ ಕಾರ್ಯಕ್ರಮದ, ಇದೊಂದು ಭಕ್ತಿಯ ಮಾರ್ಗದ. ಇದು ಮಾರ್ಗದ ಪದ್ಯ ಯಾಕೆ ಕೇಳ್ತಾರ? ಒಂದು ನಮಗೇನಾರ ನಮ್ಮ ಪದರಾಗ ಒಂದಿಟ್ಟು ಭಕ್ತಿ ಆಗ್ಲಿ, ಒಂದ್ ಜರ ಧರ್ಮ ಆಗಲಿ ಅಂತಕ್ಕಂಥ ವಿಚಾರ ಇಟ್ಟು ಕರೆಸ್ತಾರ.
ಹೌದ್.
ಇರ್ಲಿ ಮಲ್ಲಪ್ಪಣ್ಣ, ಅದಕ್ಕೆ ಏನ್ ಹೇಳ್ತಾರ ಮಹಾತ್ಮರು ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಬಾವಿ ಇದ್ದು ಫಲವೇನು ನೀರವಿಲ್ಲದ ನಕ್ಕ, ನಾನಿದ್ದು ಫಲವೇನು ಚನ್ನ ಮಲ್ಲಿಕಾರ್ಜುನ ನಿನ್ನ ಭಕ್ತಿಯವಿಲ್ಲದ ನಕ್ಕ ಅಂತ ಹೇಳ್ತಾಳ ಅಕ್ಕ ಮಾದೇವಿ.
ಇರ್ಲಿ. ಏನ್ರಿಪ್ಪ? ನಕ್ಕ ನಕ್ಕ. ಹೌದು. ಹಾ ಹಾ ಯಾಕೆ ಹೇಳ್ತಾರ್ರಿಪ್ಪ?
ಯಾಕೆ ಹೇಳ್ತಾಳ? ಮನೆ ಮುಂದೆ ಬಹಳ ದೊಡ್ಡ ಮರ ಅದ ಮಲ್ಲಪ್ಪಣ್ಣ, ತಿನ್ನೋದಕ್ಕ ರುಚಿಯಾದ ಎರಡು ಹಣ್ಣು ಕೊಡ್ಲಿಲ್ಲ, ಆಸೊತ್ತು ಬ್ಯಾಸೊತ್ತು ಬಂದು ಕುಂಡ್ರಾಕ್ ಒಂದ್ ಜರ ನೆಳ್ಳ ಕೊಡ್ಲಿಲ್ಲ.
ಹೌದೌದು. ಹಾ ಹಾ ಹೌದು.
ಆ ಮರ ತಗೊಂಡು ಮಾಡೋದೇನು?
ಏನ್ರಿಪ್ಪ?
ಏನ್ ಮಾಡೋದು?
ಏನೂ ಇಲ್ಲ.
ಬಡಿಗಾರಿಗೆ ಹಚ್ಚಿ ಕೊರಿಸಿ ತೆಗಿಬೇಕಕ್ಕದ.
ಹೌದೌದು.
ದೊಡ್ಡ ಬಾವಿ ಅದ, ನೀರಡಿಸಿ ಹೈರಾಣಾಗಿ ಬಂದು ಕುಡಿತೀನಂದ್ರ ಒಂದು ಗುಟ್ಟಕ್ಕೆ ನೀರಿಲ್ಲ.
ಹೌದ್. ಹೌದೌದು.
ಆ ಬಾವಿ ತಗೊಂಡು ಮಾಡೋದೇನು?
ಹಾ ಹಾ
ಅದನ್ನು ಜೆ ಸಿ ಬಿ ಹಚ್ಚಿ ಮುಚ್ಚಿಸ್ಬೇಕಾಗ್ತದ.
ಹೌದು.
ಮನೆ ಮುಂದೆ ಬಹಳ ಸುಂದರ ಆಕಳ ಕಟ್ಟಿ ಮಲ್ಲಪ್ಪಣ್ಣ, ಆಕಳ ಹತ್ತಿರ ಅಮೃತದಂತದ ನಾಲ್ಕಡಿ ಹಾಲು ಇರ್ಲಿಲ್ಲ ಅಂದ್ರೆ ಆಕಳ ತಗೊಂಡು ಮಾಡೋದೇನು?
ಹೌದೌದು. ಕಟಕರನ್ ಕರೆಸಿ.
ಕಟಕನ ಕರೆಸಿ ಕೊಡಬೇಕಾಗ್ತದ. ಆಕಳಿಗೆ ಇಟ್ಟುಕೊಂಡು ಗೊಡ್ಡ ಆಕಳಿಗೆ ಮೇವು ಹಾಕಬಾರದು.
ಹೌದೌದು.
ಅದಕ್ಕೆ ಬಂಧುಗಳೇ, ಒಳ್ಳೆ ವಿಷಯ ಕೇಳ್ಯಾರ ಅವರು.
ಏನಾಯ್ತ್ರಿಪ್ಪ? ಹೌದ್.
ಇದು ಪಂಚರಾತ್ರಿಗಳ ಹೇಳಿ ಮಗಲಾಗಿನ ಮ್ಯಾಲವ್ರಂತೆ.
ಹೌದ್.
ಅದಕ್ಕೆ ಅದ್ರ ಜೋಡಿ ಒಂದು ವಿಷಯ ಬೆಳೆಸ್ಯಾರ ಅವರು.
ಏನ್ರಿಪ್ಪ?
ಆತ್ಮವಿರ್ಲಾರ್ದ ಶರೀರ ಡೊಳ್ಳಾಗಿ ಬಾರಿಸದತ್ತಿ ಹೇಳಿ ಇವತ್ತ ಡೊಳ್ಳ ತಂದು ಬಾರಸಾಕತ್ತೀರಿ ನೀವು ಆತ್ಮದ ಶರೀರದವರು, ನಮ್ಮ ಡೊಳ್ಳ ತೆಗೆದಿಟ್ಟ ಹಾಡ್ರಿ ಅಂದಾರ ಅವ್ರು.
ಹೇಳಿ. ಹೌದಾ? ಹೌದು.
ಖರೆ ವಿಷಯ ರೀ, ನಮ್ಮ ಡೊಳ್ಳ ಹೌದಲ್ಲ, ನೀ ನನ್ನ ಪ್ರೀತಿ ಅಣ್ಣ, ನೀ ಬೇಕು ನನಗ.
ಹಾ, ಕರೆ ಅದ. ಹೌದಾ ಹುಲಿ?
ಇವತ್ತ ಜಗ ಬಿಟ್ರೆ ನನ್ನ ಕೈ ಬಿಡ್ಲಿಕ್ಕರೆ ನೀ ಬೇಕು ನನಗ ದೇವ್ರ, ನೀ ಬೇಕು ನನಗ.
ಕರೆ ಅದ.
ಅದಕ್ಕ ಮಲ್ಲಪ್ಪನ ನಮ್ಮ ಡೊಳ್ಳ ತೆಗೆದಿಟ್ಟ ಹಾಡ್ರಿ ಅಂದಾರ ಅವ್ರು.
ಎದಕ್ಕ? ಏನಾಯ್ತ್ರಿಪ್ಪ? ಅಂದಾರ ಅಂದಾರ್ರಿಪ್ಪ.
ಇದ್ದಲ್ಲಿ ಕೂತ ಮಸಿಗೆ ಬುದ್ಧಿ ಹೇಳ್ತಿತ್ತ ನೋಡ್ಕಾಕ.
ಹೌದಾ?
ಏನಂತ ಹೇಳಿ, ಏ ಎಟ್ಟ ಕರಗದಿ ಅಂತ ಹೇಳಿ ಇದ್ಲಿ ಕೂತ ಮಸಿಗೆ ಬುದ್ಧಿ ಹೇಳ್ತಿತ್ತ.
ಏನ್ರಿಪ್ಪ ಅದು?
ಇವತ್ತು ನಮ್ಮ ಮಾವು ಮಾಡೋದು ಹಂಗಾಯ್ತು, ಇದ್ಲಿ ಕೂತ್ ಮಸಿಗೆ ಬುದ್ಧಿ ಹೇಳ್ದಂಗಾಯ್ತು.
ಹೌದೌದೌದೌದು. ಹಾ ಹಾ ಹೌದೌದು.
ಹೆಂಗ?
ಹೆಂಗ್ರಿಪ್ಪ?
ನಮ್ಮ ಡೊಳ್ಳ ತೆಗೆದಿಟ್ಟು ಹಾಡ್ರಿ ಅಂದ್ರಿ, ಕರೆಯಾದ ಮಾತ.
ಹಾ ಹಾ ಹೌದು.
ನೀವು ನಮ್ಮ ಡೊಳ್ಳ ತೆಗೆದಿಟ್ಟ ಹಾಡ್ರನು ಮಾವುಗಳ, ನಿಮ್ಮ ಶರೀರದಾಗಿಂದ ನಮ್ಮ ಆತ್ಮ ತೆಗೆದಿಟ್ಟು ನೀವು ಡೊಳ್ಳಿನ ಸಮೀಪ ಬರ್ರಿ ನೋಡೋಣ ಗುರ್ತಕ್ಕ ತಾಕತ್ತ.
ಹಾ ಹಾ ಹೌದಾ?
ನಿಮ್ಮ ಆತ್ಮ ತೆಗೆದಿಡ್ರಿ, ಇಟ್ಟು ನೋಡೋಣ ಈ ಸ್ಟೇಜ್ ಮೇಲೆ ನೀವು ಡೊಳ್ಳಿನ ಕಡೆ ಬರ್ರಿ, ಕರೆ ಕರೆ ಹೌದು ನಮ್ಮ ಸ್ವಾದರ ಮಾವ ಅಂತ ಹೇಳ್ತಾನ.
ಹೇಳ್ರಿ ಆ ಕಡೆ ಸೈಡ. ಕರೆಯದ ಮಾತ.
ಹಾ, ಮಾತ ಹೆಂಗ ಮಾಡಬೇಕು? ಮಾತ ಎಲ್ಲೂ ಸಿಕ್ಕಿರಬಾರ್ದು, ಮಾತ ಹೊಟ್ಟೆ ಘಾತ ಆಗಿರಬಾರ್ದು.
ಹೌದೌದೌದೌದು, ಆಗಿರ್ಬಾರ್ದು.
ಇನ್ನೊಂದು ಮಾತು ಕೇಳ್ಯಾರ ಅವರು, ಅಮೋಘ ಸಿದ್ಧನಿಗೆ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಏನ್ ಕೇಳ್ಯಾರ್ರಿಪ್ಪ? ಹೌದೌದು. ಹೌದು.
ನಾಲ್ಕು ಮಂದಿ ವರವಿನ ಮಕ್ಕಳ ಕೀರುತಿಗಾಗಿದ್ರ ಆರುತಿಗಾಗಿ ಒಬ್ಬಕ್ಕೆ ಹೆಣ್ಣುಮಗಳು ಹುಟ್ಟ್ಯಾಳ.
ಹೌದ್. ಹೌದೌದು.
ಅಮೋಘ ಸಿದ್ಧ ಕೈಲಾಸದಿಂದ ಬರುವಾಗ ಹೋಮದ ಕಂಬಳಿಯನ್ನ ಅಮೋಘ ಸಿದ್ಧ ಮರ್ತಕ ತಂದಾನ.
ಬರುವಾಗ ಹಾ ಹಾ
ಹೋಮದ ಕಂಬಳಿಗೆ ಮೂರು ಏಡದಾವ.
ಹೌದೌದೌದು.
ಒಂದು ಮುತ್ಯಾಳಿ ಅದ.
ಅದ ಅದ.
ವಿಷ್ಣು ಬ್ರಹ್ಮ ಮಹೇಶ್ವರರ ಹೆಸರಿನಿಂದ ಮೂರು ಏಡದಾವ.
ಹೌದು.
ಅದೇ ಒಂದು ಪಾರ್ವತಿಯ ಸಂಕೇತವಾಗಿ ಒಂದು ಮುತ್ಯಾಳಿ ನಮ್ಮ ಕಂಬಳಿಗೆ ಅದ.
ಹೌದ್.
ಹಿಂಗ ಹಾಲು ಮತದಾಗ ಕಂಬಳಿಗೆ ಡೊಳ್ಳಿನ ಮೇಲೆ ಹಾಕಿರಿ, ಹಾಲು ಮತದಾಗ ಹೆಗಲ ಮೇಲೆ ಜಾಡಿನೂ ಹಾಕಿರಿ.
ಹಾಕಿರಿ.
ಎರಡು ಏಡ ಒಂದು ಮುತ್ಯಾಳಿ ಐತದಕ್ಕ. ಆ ಎರಡು ಏಡ ಯಾರೋದವ, ಮುತ್ಯಾಳಿ ಒಂದು ಯಾರ್ದೈತಿ ಅಂತ ಕೇಳ್ಯಾರ ಅವ್ರು.
ಹೌದೌದೌದು. ಕೇಳ್ಯಾರ ಕೇಳ್ಯಾರ್ರಿಪ್ಪ.
ಕೇಳ್ಯಾರಿಲ್ರಿ?
ಹೌದೌದು.
ಅನುಭವಿ ಕಲಾವಿದರು ನಿಮ್ದೆಲ್ಲ ಒಂದು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿಸ್ಕೊಂಡಾರ ಅವ್ರು. ನಿಮ್ಮ ಅಪ್ಪಣಿ ತಕ್ಕೊಂಡು ಕೇಳ್ಯಾರ ಅಂದ್ರೆ ನೀವು ಸಹಿ ಮಾಡಿ ಕೊಟ್ಟಂಗ ಆಯ್ತದು.
ಕೊಟ್ಟಂಗ ಆಯ್ತ್ರಿಪ್ಪ.
ವಿಷಯ ಇಡಾಕು ಆಯ್ತು, ಚರ್ಚೆ ಕೇಳಾಕು ಆಯ್ತು. ನಿಮ್ಮ ಅಪ್ಪಣಿ ಕೊಟ್ಟಾಗ ಅವ್ರು ಕೇಳ್ಯಾರ.
ಹೌದು.
ಎರಡು ಏಳು ಯಾರು ಒಂದು ಮುತ್ಯಾಳಿ ಯಾರ್ದಂತಕ್ಕಂಥ ಮಾತು ಕೇಳ್ಯಾರ.
ಹೌದೌದು.
ಎರಡು ಏಳು ಯಾರು ಮಲ್ಲಪ್ಪನ ಅಂತ ಕೇಳಿದ್ರ, ಹರ ಹರಿಯರ್ದು ಎರಡು ಏಡ ಆದಿ ಶಕ್ತಿದು ಒಂದು ಮುತ್ಯಾಳಿ.
ಯಾರ್ದ್ರಿಪ್ಪ? ಹೌದಾ? ಹೌದು ಹೌದು.
ಇದು ನಮ್ಮ ಹಾಲು ಮತ್ತಕ್ಕ ಮಠಮನಿಗಳಿಗೆ ಬಂದಿರತಕ್ಕಂಥ ಕಂಬಳಿ. ಹರ ಹರಿಯದು ಎರಡು ಏಡ ಆದಿಶಕ್ತಿದು ಒಂದು ಮುತ್ಯಾಳಿ ನಮಗೆ ಹಿಂಗ ಬಂದಾದ.
ಹೌದೌದೌದು.
ನಿಮಗ ವಿಷ್ಣು ಬ್ರಹ್ಮ ಮಹೇಶ್ವರ ಮೂರು ಏಡ, ಆದಿಶಕ್ತಿ ಪಾರ್ವತಿದೊಂದು ಮುತ್ಯಾಳಿ ನಿಮಗ ಬಂದ.
ಹೌದಾ?
ಅದು ಇದ್ರ ವ್ಯವಹಾರ ಹಿಂಗದ.
ಹೆಂಗದ?
ಇನ್ನು ಅನುಭವಿ ಕಲಾವಿದರಿಗೆ ನಾವೊಂದು ಮಾತು ಕೇಳುದದ.
ಏನ್ ಕೇಳ್ಬೇಕತ್ತೀರಿಪ್ಪ?
ನಾವು ತುಟ್ಟಿ ಮ್ಯಾಲಿಂದು ನರಿ ಹೋಗಿಲ್ಲ, ತಲಿ ಮ್ಯಾಲಿಂದು ಮಾಸಾರಿಲ್ಲ.
ಹೌದು. ಆರಿಲ್ಲ.
ಅವಾಗ ನಮ್ಮ ಕಾಕಾಗೋಳಿಗೆ ಕಲಸಾಕ ಬಂದಿದ್ರು ಯಾರು? ಮರಬ ಗ್ರಾಮದ ಪದ್ಮನ್ನ ಪೂಜ್ಯರು ನಮ್ಮ ಕಾಕಾಗಳಿಗೆ ಕಲಸಾಕ ಬಂದಾರ. ನಮ್ಮ ತಲಿ ಮೇಲೆ ಮಾಸಾರ್ಲಾರ್ದ ಹೊತ್ತೊಳಗ ಶಿವಸ್ಥಾನ ನಮ್ಮ ಕಾಕ ಮುತ್ಯಾರ ಬಂದದ್ದು ಸತ್ರಿ.
ಹಾ ಹಾ.
ನೀವು ಜನ್ಮೆತ್ತಿ ಬಂದಿದ್ದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಮರಬ ಗ್ರಾಮದ ನಮ್ಮ ಮುತ್ಯಾರ ಉದರದಿಂದ ಜನ್ಮೆತ್ತಿ ಬಂದಿರಿ ನೀವು. ಎಲ್ಲಿ? ಮರಬ ಗ್ರಾಮದ ಓಗ ಸಿದ್ದೇಶ್ವರ ಮಠ ಮನೆಯವರು.
ಹೌದೌದೌದೌದು.
ನಮ್ಮ ಮುತ್ಯಾರಂದ್ರ ನಮ್ಮ ಕಾಕಾಗಳಿಗೆ ಕಲಿಸ್ಬೇಕಾದ್ರೆ ನಮ್ಮ ತಲೆ ಮೇಲಿನ ಮಾಸಾರಿಲ್ಲ. ಅವಾಗ ಕಲಿಸಿದಂತ ಗುರುಗಳು ನಿಮ್ಮ ಸತ್ಸಂಗದಾಗದಾರ.
ಹೌದಾ?
ಅಂದಿನ ಹಿಡಿದು ಇಂದಿನ ತಕ ಜಾಡಿ ಒಳಗ ಸತ್ಯ ಸಿದ್ಧರೊಳಗ ಭಂಡಾರದೊಳಗ ಅಂತ ಗುರುಗಳಿಗೆ ಇಟ್ಟುಕೊಂಡು ಸೇವಾ ಮಾಡ್ತೀರಿ.
ಹಾ ಹಾ.
ಎಲ್ಲರೇ ಚಂಗಿ ಪಿಂಗಿ ಒಂದು ಮಾತು ಕೇಳುದಿಲ್ಲ.
ಹಾ ಹಾ.
ಏನ್ ಕೇಳುದು ಮಲ್ಲಪ್ಪನ ಮಾತಂತ ಕೇಳಿದ್ರ, ನಾಲ್ಕು ಮಂದಿ ಅಮೋಘ ಸಿದ್ಧನ ಮಕ್ಕಳು ಸತ್ಯ ಧರ್ಮರ ವಾಸಸ್ಥಳ ಎಲ್ಲೆರೆ ಐತಿ ಇವತ್ತಿನ ದಿವಸತ್ತ ಕೇಳಿದ್ರ, ಮಹಾರಾಷ್ಟ್ರ ರಾಜಧಾನಿ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನಬೀರ್ಗಿ ಗ್ರಾಮದಲ್ಲಿ ನಾಲ್ಕು ಮಂದಿ ಸತ್ಯಧರ್ಮರ ವಾಸಸ್ಥಳ ಅದ.
ಏನ್ ಕೇಳ್ಬೇಕತ್ತೀರಿಪ್ಪ? ಹಾ
ನಾಲ್ಕು ಮಂದಿ ಸತ್ಯಧರ್ಮರು ಯಾರ್ಯಾರು ಇವರು?
ಹೌದೌದೌದೌದೌದು. ಯಾರಿಪ್ಪ?
ಅವತಾರದ ಉದೋಗ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ತ, ಕಡಿವಟ್ಟ ಕಣ್ಣಪ್ಪಡಿಯ, ತಾಯಿ ನೇಳ ರಬಕಾದೇವಿ, ಮ್ಯಾಗಡಿ ನಾಡಿನಾಗ ಜನ್ನಾದೇವಿ.
ಹೌದ್
ಅವಧೂತ ಸಿದ್ಧನ ಹೆಂಡತಿ ಮಲ್ಲುಬಾಯಿ, ಬಿಳಿಯಾನ ಸಿದ್ಧನ ಹೆಂಡತಿ ಕೊಂತುಬಾಯಿ, ಅರ್ಜುನಿಗೆ ದೈಗೊಂಡಗೌಡನ ಮಗಳ ಮಲ್ಲುಬಾಯಿ, ಆ ಎಲ್ಲಿ ಬಬಲಾದಿ ಸಿದಗೊಂಡಗೌಡನ ಮಗಳ ಕೊಂತುಬಾಯಿ, ತಿಕ್ಕೊಂಡೆ ರಾಮಗೊಂಡಗೌಡನ ಮಗಳು ಸೋಂಬಾಯಿ ಸೋಮನ ಮುತ್ತನ ಹೆಂಡತಿ, ಅವಸಂಕದ ರಾಯಣ್ಣ ಗೌಡನ ಮಗಳು ಕನಬಾಯಿ ಕಣ್ಣು ಮುತ್ತನ ಹೆಂಡತಿ.
ಹೌದಾ? ಹೌದೌದೌದು. ಕೊಂತುಬಾಯಿ. ಹೌದಾ? ಹೌದೌದೌದೌದೌದು.
ಹಿಂಗ ನಾಲ್ಕು ಮಂದಿ ಸ್ವಸ್ಥರು, ನಾಲ್ಕು ಮಂದಿ ಮಕ್ಕಳ ಅದಾರ.
ಅದಾರ ಅದಾರ್ರಿಪ್ಪ.
ಇಲ್ಲಿ ನಿಮಗೊಂದು ಮಾತೇನು ಕೇಳುದಂತ ಕೇಳಿದ್ರ, ಎಲ್ಲರೇ ನೂರ ಒಂದು ಮಂದ್ಯಾಗ ಕೇಳಂಗಿಲ್ಲ, ಇಪ್ಪತ್ತೊಂದು ಮಂದ್ಯಾಗ ಕೇಳಂಗಿಲ್ಲ, ಸಾವಿರದ ಏಳ್ನೂರು ಮಂದ್ಯಾಗ ಕೇಳಂಗಿಲ್ಲ.
ಏನ್ರಿಪ್ಪ ಮಾತ? ಹೌದ ಹೌದಾ?
ನಾಲ್ಕು ಮಂದಿ ಧರ್ಮರಲ್ಲಿ ಅಡಕವಾಗಿರ್ತಕ್ಕಂಥ ಮಾತ.
ಹಾ ಹಾ.
ಹೊನ್ನ ಬೇವರ್ಗಿ ಗ್ರಾಮದ ಅವತಾರದ ಉದೋಗ ಸಿದ್ಧ ಅಮೋಘ ಸಿದ್ಧನ ಚೊಚ್ಚಲದ ಮಗ ಅದಾನ.
ಹೌದ ಹೌದಾ?
ಅಂದ್ರ ಹಿರಿಯ ಮಗ ಅದಾನ.
ಹಾ ಹಾ.
ಅಮೋಘ ಸಿದ್ಧನ ಹಿರಿಯ ಮಗ ಅವತಾರದ ಉದೋಗ ಸಿದ್ಧ ಹೊನ್ನ ಬೇವರ್ಗಿ ಗ್ರಾಮದಾಗ ಅದಾನ.
ಅದಾನ ಅದಾನ.
ಒಬ್ರು ಭಕ್ತರ ಮನೆಗೆ ಪಲ್ಲಕ್ಕಿಲೆ ಬರುವುದಿಲ್ಲ.
ಹೌದು.
ವಿಷಯ ತೆಗೆದ್ರ ಮಲ್ಲಪ್ಪಣ್ಣ ಎಂತವ್ ತೆಗೆದು, ನಿನ್ನೊಬ್ಬ ಕೇಳಿದ್ದ ಮೊನ್ನೊಬ್ಬ ಕೇಳಿದ್ದ ಅಂತ ಇಂಥ ವಿಷಯ ತೆಗಿಯಂಗಿಲ್ಲ.
ಎಂತದ್ರಿಪ್ಪ? ಹಾ ಹಾ.
ಅಮೋಘ ಸಿದ್ಧನ ಹಿರಿ ಮಗ ಅವತಾರದ ಉದೋಗ ಸಿದ್ಧ, ಅವನು ತ್ರಿಕಾಲ ಜ್ಞಾನಿ ಇದ್ದಂಗ.
ಹೌದೌದೌದು.
ಹಳದೊಳಗ ಕೊಂತೆವು ಫಲ ಬೇಡಿದ್ರ ಕೊಡ ತರಿವಿ ಕೇಳ್ಯಾನ.
ಹೌದ್
ಹಳದೊಳಗ ಬೇಡಾಕ ಹುಲ್ಲು ಬೀಜ ಅಲ್ಲಿದ್ ಕೊಂತೇವ.
ಹೌದೌದು.
ಮಾವನಂತ ಚೆಲುವಿಕಿರ್ಬೇಕು, ಬಾವನಂತ ಉಗ್ರಿರ್ಬೇಕು, ಇಂಥ ಮಗ ಹುಟ್ಟಿ ಬರ್ಬೇಕಂತ ಹಳದಾಗ ಕೇಳಿದ್ರ ಕೊಡಾಕಿದ ಹುಲ್ಲು ಬೀಜ ಅಲ್ಲ, ಮೂಲ ಪೀಠ ಗುಡ್ಡಕ್ಕೆ ದುಡಿದು ಪಡ್ಕೋಬೇಕಂತೇಳಿ ಎಲ್ಲಿ ಯಾರು ಹೊನ್ನ ಬೀರಿಗೆ ಧರ್ಮದ ಕಟ್ಟಿ ಮೇಲೆ ಕೂತು ಕೇಳ್ಯಾನ.
ಹೌದು. ಹಾ ಹಾ. ಹಾ ಹಾ.
ಅಂತ ಜ್ಞಾನಿ ಮನುಷ್ಯ ಅವಧೂತ ಸಿದ್ಧ.
ಹೌದ್.
ಇಂಥ ಕಲಿಯುಗದೊಳಗ ಭಕ್ತರ ಮನೆಗೆ ಹೊನ್ನ ಬೀರಿಗೆ ಅವಧೂತ ಸಿದ್ದೇಶ್ವರನ ಪಲ್ಲಕ್ಕಿ ಹೊಟ್ಟೆ ಬರಂಗಿಲ್ಲ.
ಬರಂಗಿಲ್ಲ ಮಾಮ.
ಮಾಮ ಸಿದ್ಧ ಮಾಡಿ ಅಳೆಯಣ ಸಂಗಾಟ ಕುವಿ ಇತ್ತಂದ್ರೆ ಯಾಕೆ ಅವಧೂತ ಸಿದ್ದೇಶ್ವರ ಪಲ್ಲಕ್ಕಿ ಭಕ್ತರ ಮನೆಗೆ ಬರಂಗಿಲ್ಲ?
ಹಾ ಹಾ.
ಇನ್ನು ಮೂರು ಮಂದಿ ಪಲ್ಲಕ್ಕಿ ಭಂಡಾರ ಕೊಟ್ಟು ಕಳಿಸಿದ್ರ ಹೊನ್ನೆ ಬೇವರಿಗೆ ಪಲ್ಲಕ್ಕಿ ಭಕ್ತರ ಮನೆಗೆ ಬರ್ತಾವ.
ಹೌದೌದೌದೌದು. ಬರ್ತಾವ.
ಅವಧೂತ ಸಿದ್ಧನ ಪಲ್ಲಕ್ಕಿನ ಯಾಕೆ ಭಕ್ತರ ಮನೆಗೆ ಬರಂಗಿಲ್ಲ? ಬಹಳ ಜಾನ್ರದಿರಿ, ತುಂಬಿದ ಕೊಡ ಅದ, ಅಮೃತದ ಕೊಡ ಅದ.
ಹೌದೌದೌದೌದು. ಹಾ ಹಾ. ಹೌದ. ಹೌದೌದು.
ಈ ಕೊಡದಿಂದ ನಮಗ ಬೇಡ್ರಿ, ಈ ದೈವಕ್ಕೆ ಸತ್ಯವಾಗಿರ್ತಕ್ಕಂಥ ಜ್ಞಾನದ ಊಟ ಉಣಸ್ರಿ.
ಹೌದೌದೌದು.
ಇನ್ನೊಬ್ಬರಿಗೆ ಏನಾರ ಅನ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಹೌದೌದು.
ಯಾಕಂತ ಕೇಳ್ರಿ, ಒಳ್ಳೆ ಜ್ಞಾನವಂತರ ಮಾಡೋ ಕೆಲಸ ಅಲ್ಲ.
ಹಾ ಹಾ.
ಹೇಳಿದ್ನ, ತತ್ವ ಬಲ್ಲಾತನಿಗೆ ತುತ್ತು ಅನ್ನವನ್ನು ದಾನ ನೀಡಿದರೆ ಸ್ವರ್ಗದ ಬಾಗಲು ಯಾವತ್ತು ಸರ್ವಜ್ಞ ಸಹಿತ ತೊರೆದಿರ್ತೈತಿ ಸರ್ವಜ್ಞ ಮೂರ್ತಿಗಳು ಹೇಳ್ಯಾರ.
ಏನ್ರಿಪ್ಪ?
ದಾನ ಕೊಡುದ್ರಾಗ ಸಹಿತ ಮಲ್ಲಪ್ಪನ ಎಲ್ಲಾ ತುಂಬಿ ತುಳುಕಿರ್ತೈತಿ, ಸಿಗ್ತೈತಿ ಬಾ ಅಂತೇಳಿ ಅವರು ಭಿಕ್ಷೆ ಬೇಡ ಅವ್ರದಾರ.
ಹೌದೌದೌದೌದು. ಅದಾರ ಅದಾರ್ರಿಪ್ಪ.
ಅಂತವ್ರಿಗೆ ಕೊಟ್ರ ಪುಣ್ಯ ಬರಂಗಿಲ್ಲ. ತತ್ವ ಬಲ್ಲಾತನಿಗೆ ಒಂದೇ ತುತ್ತು ನೀಡಿದ್ರು ಕೂಡ ಅಲ್ಲಿ ಪುಣ್ಯದ ಪಾಲು ಜಮಾ ಆಕೈತೆ ಅಂತ.
ಹೌದ್.
ಅದಕ್ಕೆ ಮಾವಿಗಿದೊಂದು ಮಾತು ಕೇಳಿವು, ಪಂಚರಾತ್ರಿ ವಿಷಯ ಅಂತ ಯಾವಾಗ ಹೇಳಿವು? ಸಂಕ್ರಾಂತಿ, ಅವರಾತ್ರಿ, ನವರಾತ್ರಿ, ಶಿವರಾತ್ರಿ, ಗಂಧರಾತ್ರಿ.
ಹೌದೌದು.
ಹನ್ನೆರಡು ತಿಂಗಳದಾಗ ಆಗಿರ್ತಕ್ಕಂಥ ರೋಕ್ ಬೈ ಟೋಕ್ ಯಾವಾರ ಪೇಡ್ ಮಾಡಿಬಿಟ್ಟಿವು.
ಹಾ ಹಾ.
ಅದಕ್ಕೇನ್ ಹೇಳ್ಯಾರ ಅವರು?
ಏನ್ ಹೇಳ್ಯಾರಿಪ್ಪ?
ಆತ್ಮದ ಶರೀರ ಶ್ರೇಷ್ಠ ಅಂತಕ್ಕಂಥದ್ದೊಂದು ಪಾಲು ಬೆಳೆಸ್ಬೇಕಾಗ್ಯದ.
ಹೌದೌದೌದೌದು.
ಆತ್ಮ ಇರ್ಲಾರ್ದ ಶರೀರ ಶ್ರೇಷ್ಠತೆ ಪಾಳಿ ಒಳಗಂದು ಬೆಳೆಸ್ಯಾರ.
ಬೆಳ್ಸ್ಯಾರ.
ನನ್ನ ಲೆಕ್ಕಲೆ ಮುಂದಿನ ಪಾಳಿ ಒಳಗೆ ಯಾರದು ಬೆಳೆಸಾವ್ರದ ಅಂತ ಕೇಳಿದ್ರ, ಸಂತ ಕಬೀರದಾಸನ ಮಗ ಕೋಮಲ ರುಂಡ ತೆಗೆದು ಬಿಟ್ಟರು ಕೂಡ ಸಂತರಿಗೆ ಉಣಿಸೋ ಸಂಬಂಧ ಶೆಟ್ಟರ್ ದುಕಾನಕ್ಕೆ ಹೋಗಿ ರುಂಡ ತೆಗೆದು ಬಿಟ್ಟಾರ, ತಂದ ಅಗಸಿಗೆ ಕಟ್ಟ್ಯಾರ ದಂಡ.
ಯಾರ್ದ್ರಿಪ್ಪ? ಹಾ ಹಾ. ಹೌದೌದು.
ಕೆಳಗೆ ಸಂತರು ಭಜನೆ ಮಾಡೋದು ಕಂಡು ಚಪ್ಪಾಳೆ ಬಡಿತಿತ್ತ ತಾವು ಉದಾಹರಣೆ ಬೆಳೆಸಬಹುದು.
ಹೌದೌದು.
ಯಾಕ ಜೀವ ಇರ್ಲಾರ್ದ ಶರೀರದ ಬೆಳೆಸವ್ರಿದ್ದಾರೆ, ಬೆಳೆಸಲಿ.
ಹಾ ಹಾ. ಹೌದ್.
ಆತ್ಮ ಶರೀರ ಹೆಂಗತ್ತ ಕೇಳಿದ್ರ, ಶರೀರದೊಳಗ ಆತ್ಮ ಐತಿ, ಆತ್ಮಕ್ಕ ಹತ್ತಿ ಶರೀರ ಐತಿ ಅಂತೇಳಿ ಇಲ್ಲಿ ಇಷ್ಟು ಜನ ಜಾತ್ರೆ ಮಾಡ್ಬೇಕಾಗ್ಯದ, ಇಷ್ಟು ಜನ ಕೂತ ಹಾಡು ಕೇಳ್ಬೇಕಾಯ್ತಿ.
ಹೆಂಗ್ರಿಪ್ಪ? ಹೌದಾ?
ನೋಡ್ರಿ, ಆತ್ಮ ಇರ್ಲಿಲ್ಲ ಕುಲ್ಲ ಶರೀರ ಇದ್ರ ಇಲ್ಲಿ ಬಂದ ಹಾಡ ಕೇಳಕ್ ಆಕಿತ್ತಂದ್ರಿ ಯಾರಿಗಾರಿ ಸಾಧ್ಯವಿಲ್ಲ ಮಾತ.
ಆಗಲ್ರಿಪ್ಪ, ಹೊಟ್ಟೆ ಆಗಲ್ಲ.
ಆತ್ಮ ಇಲ್ಲಂದ್ರ ಇದಕ್ಕೆ ಸೂತಕ ಬತ್ತು, ಇದನ್ನ ಮುಟ್ಟಿದ್ರ ತೊಳಿಬೇಕಾಕದ ಮಲ್ಲಪ್ಪಣ್ಣ.
ಹೌದಾ?
ಇದಕ್ಕೆ ಸೂತಕ ಬತ್ತ ಆತ್ಮನ ಹತ್ತು ಮಂದಿ ಸತ್ಸಂಗದವ್ರ ದೇವು.
ಹಾ ಹಾ.
ಈ ಸತ್ಸಂಗದಾಗ ಈಗ ಒಬ್ಬರಿಗೆ ಏನ್ರೆ ಆದ್ರ ಒಬ್ಬರು ಕೊಳ್ಳಿಗೊಬ್ಬರು ಟೆಕ್ ಆಯ್ತೇವ್ ನಾವು.
ಹೌದೌದೌದು.
ಖರೆ ಈ ಸತ್ಸಂಗದಾಗ ಒಬ್ಬ ಹುಡುಗನ ಪ್ರಾಣ ಹೋಯ್ತಂದ್ರ ಎಲ್ಲಾರು ಹುಡುಗನ ಶವ ಸಂಸ್ಕಾರ ಧನ್ಯ ಮಾಡಿ ಮನಿಯೊಳಗ ಹೋಗ್ಬೇಕಾದ್ರ ಮಲ್ಲಪ್ಪಣ್ಣ ತಲೆ ಮೇಲೆ ನೀರ್ ಹಾಕೊಂಡು ಹೋಗ್ಬೇಕು ನಾವು.
ಹಾ ಹಾ.
ಸತ್ತ ನಂತರ ಏನ್ರೆ ಮಾಡ್ಯಾನ ನಾವು ಏನೂ ಮಾಡಿಲ್ಲ.
ಹೌದೌದೌದೌದೌದೌದು. ಮಾಡಿಲ್ಲ.
ಖರೆ ತಲೆ ಮೇಲೆ ನೀರ್ ಹಾಕೊಂಡು ಮಂದ್ಯಾಗ ಬರ್ಬೇಕಾಕೈತಿ, ತಲೆ ಮೇಲೆ ನೀರ್ ಹಾಕೊಂಡು ಮನ್ಯಾಗ ಬರ್ಬೇಕಾಕೈತಿ.
ಹೌದ್.
ಅಂದ್ರ ಆ ಆತ್ಮ ಇರ್ಲಾರ ಶರೀರಕ್ಕ ಅಟ್ಟ ಬೆಲೆ ಇಲ್ಲ, ಅಟ್ಟ ಕನಿಷ್ಠ ಅದ.
ಹೌದಾ? ಹೌದೌದು.
ಆತ್ಮ ಒಳಗಿತ್ತಂದ್ರೆ ಇದಕ್ಕಟ್ಟ ಬೆಲೆ ಅದ, ಅದಕ್ಕೆ ಬೆಲೆ ಐತಿ ಅಂತೇಳಿ ಆತ್ಮವಿದ್ದಿರ್ತಕ್ಕಂಥ ಶರೀರ ಬಂಧುಗಳೇ ಬಹಳ ಶ್ರೇಷ್ಠ ಅದ.
ಅದ ಅದ. ಹೌದೌದು.
ಎಲ್ಲ ನನ್ನ ಗೋಕಾಕ ತಾಲೂಕಿನ ಜನ ಕಾರ್ತಿಕ ವಾರಿಗೆ ಪಂಡರಪುರಕ್ಕೆ ಹೋಗ್ತೀರಿ.
ಹೌದ್.
ಪಂಡರಪುರ ಪಂಡರಪುರಕ್ಕೆ ಹೋಗಿ ಏನ್ ಮಾಡ್ತೀರಿ?
ಹೌದ್. ಏನ್ ಮಾಡ್ತಾರ?
ಚಂದ್ರಭಾಗ ನದಿ ಒಳಗೆ ಸ್ನಾನ ಮಾಡ್ತೀರಿ ಅಂದ್ರೆ ಜಳಕ ಮಾಡ್ತೀರಿ.
ಹೌದೌದೌದು.
ಪಾಂಡುರಂಗನ ಪೌಳಿ ಒಳಗೆ ಯಾರು ಕಿವಿ ಹಿಡಿದು ಊಟ ಬಸಿ ತೆಗಿತೀರಿ? ತೆಗಿತಾರಲ್ಲ ಮತ್ತೆ.
ತೆಗಿತಾರ್ರಿಪ್ಪ.
ಆ ಕಿವಿ ಹಿಡ್ದ ಹಿಂಗ ಎರಡು ಕಡೆ ಕಿವಿ ಹಿಡ್ದ ಕುಣಿಲಿಕ್ ಹತ್ತಾರ ಪಾಂಡುರಂಗನ ಮುಂದ.
ಹೌದಾ?
ಅವಾಗ ರುಕ್ಮಾಬಾಯಿ ಕೇಳ್ತಾಳ ಪಾಂಡುರಂಗ, ಓ ರಂಗ, ಜಗತ್ತಿನ ಜನ ಎಲ್ಲ ನಿನ್ನ ಸಲುವಾಗಿ ಬಂದು ಚಂದ್ರಭಾಗ ನದಿ ಒಳಗ ಜಳಕ ಮಾಡಿ ತಕ್ಕ ತೈ ಅಂತೇಳಿ ಯಾವ ಭಕ್ತ ಕುನ್ಯಾಕ ಹತ್ಯಾನ, ಯಾವ ಭಕ್ತ ಉಳ್ಳಾಡಕ್ ಹತ್ಯಾನ, ಕಣ್ಣು ತೆರೆದು ನೋಡು ಪಾಂಡುರಂಗ ಅಂತೇಳಿ ಮಡದಿ ಯಾರು ಹೇಳ್ತಾಳ?
ಏನ್ ಕೇಳ್ತಾಳ? ಓ ರಂಗ. ಹಾ ಮಾಡಿ ಹೌದಾ? ಹೌದೌದೌದು. ರುಕ್ಮಾಬಾಯಿ.
ರುಕ್ಮಿಣಿ ಹೇಳ್ತಾಳ.
ಅವಾಗ ಏನಂತಾರ ಪಾಂಡುರಂಗ?
ರುಕ್ಮಿಣಿಗೆ ಪಾಂಡುರಂಗ ಏನ್ ಹೇಳ್ತಾನ?
ಏನ್ ಹೇಳ್ತಾನ?
ಏ ಹುಚ್ಚಿ,
ಏ ಹುಚ್ಚಿ,
ಜಗತ್ತಿನಲ್ಲಿ ಇದ್ದಿರತಕ್ಕಂತ ಭಕ್ತರದೆಲ್ಲ ಸ್ವಾರ್ಥಕ ಭಾವದಿಂದ ಕುನ್ಯಾಕತ್ತಾರ ಪಂಡಾರಪುರದ ಕರೆ, ನಿಸ್ವಾರ್ಥಕ್ಕಾಗಿ ಯಾರೂ ಕುನ್ಯಾಕತ್ತಿಲ್ಲ.
ಹೌದೌದೌದೌದೌದು,
ಸ್ವಾರ್ಥಕಂದ್ರೆ ಏನು ಮಲ್ಲಪ್ಪಣ್ಣ?
ತಮಗಾಗಿ.
ಯಾರ ಮಕ್ಕಳು ಬೇಕಂತ ಹೇಳಿ ಬೇಡಿ ಕುನ್ಯಾಕತ್ಯಾರ, ಬೇಡಿ ಉಳ್ಳಾಡಕತ್ಯಾರ.
ಹೌದಾ?
ಯಾರು ಬೋರ್ ಹೊಡಿತನ ನೀರಾಗ್ಲಿ ಅಂತ ಹೇಳಿ ನಾಲ್ಕು ಇಂಚ್ ನೀರಾಗ್ಲಿ ಅಂತೇಳಿ ಕುನ್ಯಾಕತ್ಯಾರ.
ಹೌದಾ?
ಯಾರ ನೆರಿ ಹೊರಿ ನಾಲ್ಕು ಎಕರೆ ಹೊಲ ಮಾರುದೈತಿ, ಹೊಲ ನನಗೆ ಆಗ್ಲಿ ಅಂತೇಳಿ ಬೇಡಿ ಕುನ್ಯಾಕತ್ಯಾರ. ಯಾರ ನನ್ನ ಮಗನಿಗೆ ನೌಕರಿ ಹತ್ಲಿ ಅಂತ ಹೇಳಿ ಬೇಡಿ ಕುನ್ಯಾಕತ್ಯಾರ.
ಹೌದೌದೌದೌದು. ಹಾ ಹಾ
ನೀ ಕೊಟ್ಟಿರ್ತಕ್ಕಂಥ ಶರೀರ ಇದು ನಿಂದ ಅಂತ ಹೇಳಿ ಯಾರು ಉಳ್ಳಾಡಕತ್ತಿಲ್ಲ, ಯಾರು ಕುನ್ಯಾಕತ್ತಿಲ್ಲ.
ಹೌದ್
ಎಲ್ಲರೂ ಸ್ವಾರ್ಥಕ್ಕಾಗಿ ಕುನಿ ಭಕ್ತರಿದ್ದಾರೆ ಕರೆ, ನಿಸ್ವಾರ್ಥಿಗಾಗಿ ಯಾರು ಕುನ್ಯಾವ್ರಿಲ್ಲ ಅಂದತ ಪಾಂಡುರಂಗ.
ಹೌದೌದು
ಬಂಧುಗಳೇ, ನಾವೆಲ್ಲರೂ ಕೂಡಿ ಸ್ವಾರ್ಥಕ್ಕಾಗಿ ಬಡದಾಡಕತ್ತೀವಿ ಕರೆ, ನಿಸ್ವಾರ್ಥಕ್ಕಾಗಿ ಬಡದಾಡಕತ್ತಿಲ್ಲ.
ಹೌದು.
ನಾವು ಸ್ವಾರ್ಥಿಗಳಿದ್ದೀವಿ ಬಂಧುಗಳೇ. ನಿಸ್ವಾರ್ಥಿ ಹೆಂಗದಾನ ಪಾಂಡುರಂಗ ಅಂತ ಕೇಳಿದ್ರ, ಸೊಲ್ಲಾಪುರ ಜಿಲ್ಲೆಯ ಮಂಗಳೇವಾಡಿ ತಾಲೂಕಿನ ಮಂಗಳೇವಾಡಿ ಗ್ರಾಮದಲ್ಲಿ ಯಾರಾಗಿ ಹೋದ್ರು?
ಹಾ ಹಾ ಗ್ರಾಮದಲ್ಲಿ ಯಾರ್ರೀಪ್ಪ?
ಶಿವಪ್ಪ ಶಿವಮ್ಮ ಅಂತೇಳಿ ಸತಿಪತಿ ದಂಪತಿಗಳಾಗಿ ಹೋದ್ರು.
ಹಾ ಹಾ
ಆ ನಮಗ ಬೇಕಾಗಿ ಭೂಮಿಗೆ ಸರ್ವೆ ನಂಬರ್ ಮಾಡ್ಕೊಂಡಿವ್ರು ನಾವು. ಭೂಮಿ ಬೇರೆ ಐತೇನ್ರಿ?
ಇಲ್ರಿಪ್ಪ,
ಭೂಮಿ ಅನ್ನೋದು ಒಂದೇ ಅದ.
ಒಂದೇ ಅದ.
ಕರೆ ನಮ್ಮ ನಮ್ಮ ಹೆಸರ ನಮ್ಮ ನಮ್ಮ ಉತ್ತಾರ ಆಗಬೇಕಂತ ಇಷ್ಟನೇ ಸರ್ವೆ ನಂಬರ್ದಾಗ ಇವ್ರು ಉತ್ತಾರ ಹೊಂಡಬೇಕು, ಇವ್ರ ಹೆಸರು ಹೊಂಡಬೇಕಂತ ಸರ್ವೆ ನಂಬರ್ಗಳು ಹಾಕಿವ್ ನಾವು ಭೂಮಿಗೆ.
ಹೌದೌದು.
ಹಾಕ್ಯಾರಲ್ರಿ ಹಿಂದಿನವರು.
ಹೌದ್
ಸರ್ವೆ ನಂಬರ್ ಹಾಕಿ ಈ ಸರ್ವೆ ನಂಬರ್ದಾಗ ಕಲ್ಲಪ್ಪ ಮಲ್ಲಪ್ಪ ಹೊಡೆದಾರ, ಇವ್ರದ್ ಹತ್ತು ಎಕರೆಪ್ಪ ಹಿಂಗ ಹಾಕಿ ಕೊಟ್ಟಾರ.
ಹೌದ್ ಹೌದಾ?
ಭೂಮಿಗೆ ಹೆಂಗ ಸರ್ವೆ ನಂಬರ್ ಮಾಡ್ಯಾರ ಮಲ್ಲಪ್ಪಣ್ಣ?
ಹಾ ಹಾ
ಹೆಣ್ಣು ಗಂಡು ಎರಡೇ ಜಾತಿ ಅದಾವ ಕರೆ, ಸರ್ವೆ ನಂಬರ್ದಂಗ ಹನ್ನೆರಡು ಜಾತಿ ಮಾಡಿ ಒಕ್ಕೊಂಡು ಬಿಟ್ಟಾರ ನಮ್ಮ ಪೂರ್ವಜರು.
ಹಾ ಹಾ
ಅಲ್ಲಿ ಶಿವಪ್ಪ ಶಿವಮ್ಮ ಸತಿಪತಿ ಮಂಗಳವಾಡಿ ಗ್ರಾಮದಲ್ಲಿ ಯಾವ ಧರ್ಮದವರು?
ಹೌದೌದೌದೌದೌದು. ಯಾವ ಧರ್ಮರಿಪ್ಪ?
ಹರಿಜನ ಸಮಾಜದವರು. ಮಂಗಳವಾಡಿ ಊರದಲ್ಲಿ ಹರಿಜನ ಸಮಾಜದವರು ಏನ್ ಮಾಡಾಕತ್ಯಾರ?
ಹೌದೌದೌದೌದು. ಏನ್ರಿಪ್ಪ?
ಬಡತನ ಬಾಳದ ಬಂಧುಗಳೇ.
ಹೌದೌದು.
ಹಿಂದಿನ ಮಾತು ಹೇಳೋರು ಇದ್ದೇವೆ ನಾವು, ಹಿಂದಿನ ಮಾತು ಹೇಳುದಿಲ್ಲ.
ಹಾ ಹಾ
ಹಿಂದಿನ ಮಾತು ಹೆಂಗ ಬಂದಾವ ಗುರ್ತೈತೇನು?
ಹೆಂಗ್ರಿಪ್ಪ?
ನಿಮ್ಮ ಗೋಕಾಕ ಪ್ಯಾಟಿ ಒಳಗ ಒಂದ್ ತಾಸ ಹೋಗಿ ನಿತ್ರ ಈ ಹಿರಿಯರಿಗೆಲ್ಲ ಕಣ್ಣು ಮುಚ್ಕೊಳ್ಳಂಗಾಕೈತಿ ಕರೆ, ಕಣ್ಣು ತೆರೆದು ನೋಡಾಕ ಬಾರದಟ್ಟ ಗದ್ದಲ ನಡ್ದ ನಡ್ದಾವಿಲ್ಲ ಮುತ್ಯ.
ಹೌದೌದೌದೌದು, ನಡ್ದವ್ರಿಪ್ಪ.
ಸ್ಕೂಟಿ ಮೇಲೆ ಹೆಣ್ಮಗಳ ಮುಂದೆ ಸ್ಕೂಟಿ ಹೊಡಿತಾಳ, ನಮ್ಮಂತ ಗಂಡ ಮಗನ ಆಕೆಗೆ ಹಿಂದ್ ಕೂತಿರ್ತಾರ.
ಹಾ
ಚಂದ ಬರು ಮಾತ್ರ ಇದ. ಈಗ ಇಂಥ ಕಾಲ ಬಂದದ.
ಅಲ್ಲಿ ತಗದ ಅಲ್ಲಿದ. ಹಾ ಹಾ
ಹಿಂದಿನ ಕಾಲದಾಗ ಕೊಲ್ಲಾರಿ ಬಂಡಿ ಕಿಲ್ಲಾರಿ ಹೋರಿ ಗೆಜ್ಜಿ ಸರ ಕಟ್ಟಿ ಹಗ್ಗ ಹಿಡ್ಕೊಂಡು ಹೊಡ್ಯಾವ ಮುಂದೆ ಕೊಂಡಿರ್ತಿದ್ದ, ಬಂಡಿ ತುಂಬಾ ಹೆಣ್ಮಕ್ಳು ಹಿಂದೆ ಕುಂತಿದ್ರು.
ಹೌದಾ?
ಇಂದ ಹಂಗಿಲ್ಲ, ಕೊಲಾರಿ ಬಂಡಿ ಹೋಯ್ತು, ಕಿಲಾರಿ ಎತ್ತು ಹೋಯ್ತು.
ಹಾ ಹಾ ಹೌದಾ?
ಹೆಣ್ಮಗಳು ಸ್ಕೂಟಿ ತಂದು ಮುಂದೆ ಕುಂಡುದೈತ್ ಮಲ್ಲಪ್ಪನ, ಗಂಡ ಮಗನಾಕಿ ಹಿಂದೆ ಕುಂಡು ಕಾಲ ಬಂದೈತ್ ಬಂಧುಗಳೇ.
ಹೌದೌದೌದು.
ಇಂಥ ಕೆಟ್ಟ ಕಾಲದೊಳಗೆ ಒಳ್ಳೆ ಶಿವಸ್ಥಾನ ಸೇವಾ ನಡೆಸಿರಿ ಅಂದ್ರ ನಿಮಗ್ ಮತ್ತೊಮ್ಮೆ ಸತ್ಸಂಗದ ಪರವಾಗಿ ಶರಣಾರ್ಥಿಯನ್ನು ಹೇಳ್ಕೊಂಡು, ಅದಕ್ಕ ಎಂತ ಗೋಕಾಕ್ ಒಂದೇ ಅಲ್ಲ, ಜಗತ್ತಿನ ಸೀಟಿಗಳು ನೋಡಾಕ ಬಾರದಂತ ದಿವಸಮಾನ ಬಂದವ ಬಂಧುಗಳೇ.
ಹೇಳ್ಕೊಂಡು ಹೌದ್ ಹೌದೌದು
ಇಂಥ ಕೆಟ್ಟ ದಿವಸಮಾನದಲ್ಲಿ ಬೇಕಾದಂತದ್ ಬಂದ್ರು ಕೂಡ ನಮ್ಮನ್ನ ದಂಡೆಗೆ ಹಚ್ಚೋ ಪರಮಾತ್ಮ ಒಬ್ಬನೇ.
ಹೌದೌದು.
ಅದಕ್ಕ ಹಿಂದಿನವ್ರು ಹೆಂಗ್ ಹೇಳ್ಯಾರ?
ಏನ್ ಹೇಳ್ಯಾರ?
ಉಂಡು ಅನ್ನಕ್ಕಾಗಿ ಉಡು ಅರಿವಿಗಾಗಿ ಜೀತ ಮಾಡ್ಯಾರ. ಮಾಡ್ಯಾರಿಲ್ಲ ಮತ್ತೆ ಚಾಕ್ರಿ ಎದರ ಸಲುವಾಗಿ ಮಾಡ್ಯಾರ?
ಮಾಡ್ಯಾರ ಮಾಡ್ಯಾರ. ಎದ್ರ ಸಲುವಾಗಿ?
ಇಂದ ಬರೇ ಬಾಳಿ ಬದುಕಿ ಉಳಿದ್ರ ಮುಂದೆ ಏನಾರೇ ಸಾಧನೆ ಮಾಡಿ ಅಂತ ಹೇಳಿ ಹೊಟ್ಟಿ ಅನ್ನಕ್ಕಾಗಿ ಉಡು ಅರಿವಿಗಾಗಿ ಚಾಕ್ರಿ ಮಾಡ್ಯಾರ ಮಲ್ಲಪ್ಪಣ್ಣ.
ಹೌದ್
ಅದಕ್ಕೆ ಮಾಲಕ್ ಹೆಂಗ ಹೇಳ್ತಾನ?
ಹೌದೌದೌದೌದು. ಏನ್ ಹೇಳ್ತಾನ?
ಜೀತದಾಳ ಜೀವ ಹೋಗುತ್ತನ ಖಾಲಿ ಕುಂಡ್ರಬಾರ್ದತ್ತ, ಜೀತದಾಳ ಜೀವ ಹೋಗುತ್ತನ ಕೈಯರೆ ಆಡಿಸ್ಬೇಕಂತ ಶಾಸ್ತ್ರ ಮಾಡಿರ್ತಾರ. ಎಲ್ಲಿ ಮಕ್ಕೊಂಡನಿ?
ಹಾ ಹಾ
ಜೀತದಾಳ ಜೀವ ಹೋಗುತ್ತನ ಕೈಯರೆ ಆಡಿಸ್ಬೇಕಂತ ಶಾಸ್ತ್ರ ಮಾಡಿಟ್ಟಾರ.
ಹೌದಾ?
ಅದಕ್ಕೆ ಬಂಧುಗಳೇ, ಶಿವಪ್ಪ ಶಿವಮ್ಮ ಏನ್ ಮಾಡ್ತಿದ್ರು?
ಏನ್ ಮಾಡ್ತಿದ್ರಿಪ್ಪ?
ಮಂಗಳವಾಡಿ ಸಾವ್ಕಾರ್ನಲ್ಲಿ ಕೆಲಸಕ್ಕಿದ್ರು.
ಹೌದೌದೌದು.
ಎದಕ್ಕ? ಉಣ್ಣು ಅನ್ನಕ್ಕಾಗಿ, ಉಡು ಅರಿವಿಗಾಗಿ, ಬಟ್ಟೆಗಾಗಿ.
ಬಟ್ಟೆಗಾಗಿ. ಹೌದು.
ಮಂಗಳವಾಡಿ ಸಾವ್ಕಾರ್ನಲ್ಲಿ ಜೀತಕ್ಕಿದ್ದು ಹೊತ್ತಿನೊಳಗ ಮಂಗಳವಾಡಿ ಸಾವ್ಕಾರ ಏನ್ ಕೆಲಸ ಕೊಟ್ಟಾನ?
ಏನಾಯ್ತ್ರಿಪ್ಪ? ಏನ್ ಕೊಡ್ತಾನ?
ಮಂಗಳವಾಡಿ ಸಾವ್ಕಾರ ತನ್ನಲ್ಲಿ ಬೆಳೆದಿರ್ತಕ್ಕಂಥ ಮಾವಿನ ಹಣ್ಣನ್ನ ಎಲ್ಲಿ ಕೇಳಿದ್ರ ಜಲ್ಲಿಯಲ್ಲಿ ತುಂಬಿಕೊಂಡು ಪಂಡ್ರಾಪುರದಲ್ಲಿ ಕುಡ್ರು ಕುಂಟ್ರು ರೊದ್ದರು ಅದಾರ.
ಎಲ್ರಿಪ್ಪ? ಹೌದ್
ಅವರಿಗೆ ದಾನ ಕೊಟ್ಟು ಬರೋ ಕೆಲಸ ಹಚ್ಚ.
ಹೌದೌದು.
ದಿನನಿತ್ಯ ದಾನ ಕೊಟ್ಟು ಶರೀರ ಆತ್ಮ ಇತ್ತಂತ ಹೇಳಿ ಪಾಂಡುರಂಗನನ್ನು ಒಲಿಸಿಕೊಂಡು ಚೊಕ್ಕ ಮೇಳೆ ಅಂತಕ್ಕಂಥ ಮಗನಿಗೆ ಜನ್ಮ ಕೊಟ್ಟು ಚೊಕ್ಕ ಅಂತೇಳಿ ನಾಮಕರಣ ಮಾಡಿ ಶರೀರ ಆತ್ಮ ಕೂಡಿತ್ತಂತ ಹೇಳಿ ಮಲ್ಲಪ್ಪಣ್ಣ ಆ ಪರಮಾತ್ಮ ಪಾಂಡುರಂಗ ಚೋಕಾನ ತನ್ನೊಳಗ ಲೀನ ಮಾಡಿಕೊಂಡ, ನನಕ್ಕಿಂತ ಮೊದಲೇ ನಿನ್ನ ದರ್ಶನ ಆಗಲಿ ಅಂತ ಹೇಳಿಬಿಟ್ಟ.
ಹೌದ್ ಹೌದೌದು. ಹಾ ಹಾ ಮಾಡಿ. ಹೌದು. ಹೌದ್
ಅದಕ್ಕೆ ಬಂಧುಗಳೇ, ಬಹಳ ಮಾತಾಡಿ ಬಹಳ ದೈವಕ್ಕ ಭಾರ ಆಗೋದಿಲ್ಲ.
ಹೌದೌದೌದೌದು. ಹಾ ಹಾ
ಶರೀರಕ್ಕ ಆತ್ಮಕ್ಕ ಬಾಗ ಅನ್ಯೋನ್ಯವಾಗಿರ್ತಕ್ಕಂಥ ಒಂದು ಬಾಂಧತ್ವ ಐತಿ ಅಂತೇಳಿ ಜಗತ್ತದೊಳಗ ಶರೀರ ಸಂಗಟ ಆತ್ಮ, ಆತ್ಮದ ಸಂಗಟ ಶರೀರ ಐತೆ ಅಂತ ಹೇಳಿ ಇವತ್ತಿನ ದಿವಸ ಇಲ್ಲಿಗೆ ಬರ್ಬೇಕಾಗ್ಯದ. ಕರೆ ಆತ್ಮಕ್ಕಾಗಲಿ ಶರೀರ, ಶರೀರಕ್ಕಾಗಲಿ ಆತ್ಮ ಇದ್ದಿದ್ರ ಇಲ್ಲಿಗೆ ಬರ್ತಿದ್ದಿಲ್ಲ ಬಂಧುಗಳೇ. ಎರಡು ಮಾತಿಗೆ ವಿರಾಮಿಟ್ಟು ಐದು ನುಡಿ ಸುಂದರ ಚಲನ ಹಾಡಿ ಯಥಾ ಪ್ರಕಾರ ನಮ್ಮ ಅನುಭವಿ ಕಲಾವಿದರಿಗೆ, ಹಿರಿ ಕಲಾವಿದರಿಗೆ, ಆ ಗುರುಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದವರಿಗೆ ಪಾಳೆ ಹೊಕ್ಕದ.
ಹೌದ್ ಹೌದು. ಹೌದ್
ನಮಗೇನು ಬ್ಯಾಡ, ಅವಧೂತ ಸಿದ್ದೇಶ್ವರ ಪಲ್ಲಕ್ಕಿ ಬದ್ದಲು ಕೇಳಿ ನಿಮ್ಮ ಮನ ಹೋದ ನಂಗ ಅಚ್ಚ ಕಡೆ ನಮ್ಮ ಮಾವ ಹೇಳಿದಂದ್ರ ನಿಮ್ಮ ಸಂಗಾಟ ನಮ್ಮದು ಒಂದು ತಾಳಿ ಅವ್ರಿಗೆ ಐತೆ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಒಂದು ಸುಂದರವಾಗಿರ್ತಕ್ಕಂಥ ಚಾಲನ್ ಹಾಡಿ ಅನುಭವಿ ಕಲಾವಿದರು ಪಾಳೆ ಹೊಕ್ಕ.
ಹೇ ಹೌದ್ ಹೌದ್. Okay okay. ಎಲ್ಲಿ?